ನಮಸ್ಕಾರ ವೀಕ್ಷಕ ಬಾಂಧವರೇ, ನಾನು ನಿಮ್ಮ ರಘುಸೂರ್ಯ. ಇವತ್ತು ನಾನು ನಿಮಗೆ ಬಹಳ ಮುಖ್ಯವಾದ ವಿಷಯವನ್ನ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಅದಕ್ಕೆ ಮುಂಚೆ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವೆಲ್ಲರೂ ಈ ದಸರಾ ಹಬ್ಬದ ರಜೆನಲ್ಲಿ ಈ ವಾರ ಪೂರ್ತಿ ಮೈಸೂರಿಗೆ ಲಕ್ಷೋಪ ಸಂಖ್ಯೆಯಲ್ಲಿ ಭೇಟಿ ನೀಡ್ತೀರಾ. ರಾಜ್ಯಾದ್ಯಂತ ಲಕ್ಷಾಂತರ ಜನ ಬಂದು ಮೈಸೂರಿಗೆ ಭೇಟಿ ನೀಡ್ತಾರೆ. ವಿಶ್ವವಿಖ್ಯಾತ ದಸರಾವನ್ನ ಕಣ್ತುಂಬಿಕೊಳ್ತಾರೆ. ಕಣ್ತುಂಬಿಕೊಳ್ಳಿ, ಎಂಜಾಯ್ ಮಾಡಿ, ಸಂತೋಷ. ಅದೇ ರೀತಿ ಮೈಸೂರಿಗೆ ಬಂದ್ಮೇಲೆ ಎಕ್ಸಿಬಿಷನ್ ನೋಡದೆ ಹೋಗೋರುಂಟಾ? ಎಕ್ಸಿಬಿಷನ್ ನೋಡದೆ ಹೋಗೋ ಜನನೇ ಇಲ್ಲ. ಆಲ್ಮೋಸ್ಟ್ 90% ಆಫ್ the ಜನ ಎಕ್ಸಿಬಿಷನ್ ನ ನೋಡೇ ನೋಡ್ತಾರೆ. ಆದ್ರೆ ಈ ಒಂದು ಎಕ್ಸಿಬಿಷನ್ ಅಲ್ಲಿ ಈ ಬಾರಿ ಬಹಳ ಒಂದು ದೊಡ್ಡ ಮೋಸ ನಡೀತಾ ಇದೆ. ಅದನ್ನ ನಿಮ್ಮ ಮುಂದೆ ತಿಳಿಸ್ತೀನಿ. ಎಚ್ಚರವಾಗಿರೋದು ಬಿಡೋದು ನಿಮಗ್ ಬಿಟ್ಟಿದ್ದು. ನೋಡಿ, ಈ ಒಂದು ಕ್ಲಿಪ್ಪಿಂಗ್ ಅಲ್ಲಿ ನಾವು ತೋರಿಸ್ತಾ ಇದೀವಲ್ಲ, ಈ ಒಂದು ಹೋಟೆಲ್, ಈ ಭವ್ಯವಾದ ಹೋಟೆಲ್ ಇದೆಯಲ್ಲ, ಇದು ಎಕ್ಸಿಬಿಷನ್ ಒಳಗಡೆ ಸಿಗುತ್ತೆ. ಯಾರು ಎಕ್ಸಿಬಿಷನ್ ಒಳಗೆ ಹೋಗ್ತಾರೋ ಅವ್ರಿಗೆಲ್ಲರಿಗೂ ಊಟ ಸವಿಬೇಕು ಅಂತ ಹೇಳಿ ಆಶೀರ್ವಾದ್ ಗ್ರ್ಯಾಂಡ್ ಅಂತ ಹೇಳಿ ಒಂದು ವೆಜಿಟೇರಿಯನ್ ಹೋಟೆಲ್, ಸಸ್ಯಾಹಾರಿ ಹೋಟೆಲ್ ಅನ್ನ ಇಲ್ಲಿ ಎಕ್ಸಿಬಿಷನ್ ಒಳಗಡೆ ಮಾಡಿದ್ದಾರೆ. ನಿಮ್ಗೆ ಗೊತ್ತಾ, ಆಶೀರ್ವಾದ್ ಗ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಇಟ್ಟಿರುವಂತ ಈ ಹೆಸರು ಹಿಂದೂಗಳದ್ದು ಹೋಟೆಲ್ ಅಂತ ನೀವೇನಾದ್ರೂ ಅನ್ಕೊಂಡ್ರೆ ಸಂಪೂರ್ಣವಾಗಿ ನೀವು ಮೋಸ ಹೋಗ್ತೀರಾ. ಈ ಹೋಟೆಲ್ ಬಂದ್ಬಿಟ್ಟು ಹುರೂರ್ ಸಿದ್ದಿಕಿ ಅಂತ ಹೇಳಿ ಮತ್ತು ಅಸ್ಲಂ ಅಂತ ಹೇಳಿ ಮತ್ತೊಬ್ಬ ಪುತ್ತುಕುಡಿ ಅಂತ ಹೇಳಿ, ಇದು ಮುಸ್ಲಿಮರು ನಮ್ಮ ಹಿಂದೂಗಳ ಹೆಸರನ್ನಿಟ್ಟು ಮಾಡಿರುವಂತಹ ಹೋಟೆಲ್. ನೋಡಿ, ಎಷ್ಟು ಅದ್ಭುತವಾಗಿ, ಎಷ್ಟು ನಿಮ್ಮನ್ನ ಇಂದ್ರಾಜಾಲ ಮಾಯಾಜಾಲ ಮಾಡಿ ನಿಮ್ಮನ್ನ ಮೋಸ ಮಾಡ್ಲಿಕ್ಕೆ ಹಿಂದೂಗಳ ಹೆಸರು ಆಶೀರ್ವಾದ್ ಗ್ರ್ಯಾಂಡ್ ಅಂತ ಹಿಂದೂಗಳ ಹೆಸರಿಡ್ತಾರೆ. ಆದ್ರೆ ಮಾಡುವಂಥದ್ದು ಮುಸ್ಲಿಮರು. ಇದು ರಾಜ್ಯ ಸರ್ಕಾರಕ್ಕೂ ಕೂಡ ಗೊತ್ತಿದೆ. ಗೊತ್ತಿದ್ರು ಕೂಡ ಎಕ್ಸಿಬಿಷನ್ ಅಲ್ಲಿ ಈ ಹೋಟೆಲ್ನ ಇಡೋದಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಂದ್ರೆ ರಾಜ್ಯ ಸರ್ಕಾರನು ಕೂಡ ಮೋಸ ಮಾಡಿ ಅಂತ ಮುಸ್ಲಿಮರಿಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇದೆ. ಇದ್ರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರ ಎಷ್ಟು ಮಟ್ಟಕ್ಕೆ ನಿಂತಿದೆ ಅಂತ ಹೇಳ್ಬಿಟ್ರೆ, ಇಲ್ಲಿ ಒಂದು ಸ್ಟಾಲ್ ಇದೆ. ಈ ಒಂದು ನಮ್ಮ ಎಕ್ಸಿಬಿಷನ್ ನಿಮ್ಗೆ ಒಂದು ಸ್ಟಾಲ್ ಸಿಗುತ್ತೆ. ಅದು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಅಂತ ಹೇಳಿ. ಅಲ್ಲಿ ಹೋದ್ರೆ ನಿಮ್ಗೆ ಮಹಿಳಾ ಅಭಿವೃದ್ಧಿ ನಿಗಮ ಅಂದ್ರೆ ಅಲ್ಲಿ ಬರೀ ಮುಸ್ಲಿಂ ಮಹಿಳೆಯರು ಮಾತ್ರ ಸಿಗ್ತಾರೆ ನಿಮ್ಗೆ, ನಮ್ಮ ಹಿಂದೂ ಮಹಿಳೆಯರು ಸಿಕ್ಕೋದೇ ಇಲ್ಲ. ಅಂದ್ರೆ ಮಹಿಳಾ ಅಭಿವೃದ್ಧಿ ನಿಗಮ ಅಂತಂದ್ರೆ ಬರೀ ಮುಸ್ಲಿಂ ಮಹಿಳಾ ಅಭಿವೃದ್ಧಿ ಮಾತ್ರ, ಇಲ್ಲಿ ಹಿಂದೂಗಳು ಯಾವ ಅಭಿವೃದ್ಧಿನೂ ಆಗೋದಿಲ್ಲ. ನೋಡಿ, ಸರ್ಕಾರ ಯಾವ ಮಟ್ಟಕ್ಕೆ ಇಸ್ಲಾಮೀಕರಣವನ್ನ ಮಾಡಬೇಕು ಅಂತ ನಿಂತ್ಬಿಟ್ಟಿದೆ, ಯಾವ ಮಟ್ಟಕ್ಕೆ ಅವರ ಐಡಿಯಾಲಜಿ ನೋಡಿ, ಕಂಪ್ಲೀಟ್ ಆಗಿ ರಾಜ್ಯಾದ್ಯಂತ ಇಸ್ಲಾಮೀಕರಣ ತರಬೇಕು ಅಂತ ಹೊರಟ್ಬಿಟ್ಟಿದೆ. ಹೆಂಗೆ ಅಂತೀರಾ ನೋಡಿ, ಬಾನು ಮುಷ್ತಾಕ್ ಅಲ್ಲಿ ನಮ್ಮ ದಸರಾವನ್ನು ಉದ್ಘಾಟನೆ ಮಾಡಿಸಿದ್ರು, ಅಲ್ಲೂ ಇಸ್ಲಾಮೀಕರಣ ಮಾಡುವಂತ ಪ್ರಯತ್ನ. ಮತ್ತೆ ಗಣೇಶನ ಹಬ್ಬದಲ್ಲಿ ಮುಸ್ಲಿಮರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ, ಆದ್ರೂ ಸರ್ಕಾರದಿಂದ ಯಾವುದೇ ಸರಿಯಾದ ಕ್ರಮ ಇಲ್ಲ. ಮತ್ತೆ ಚಾಮುಂಡಿ ಬೆಟ್ಟ ಹಿಂದೂಗಳದೇ ಅಲ್ಲ ಅಂತ ಹೇಳ್ತಾರೆ ಈ ಸರ್ಕಾರ, ಮಾನ್ಯ DK Shivakumar ಅವರವರು, ಸಿದ್ದರಾಮಯ್ಯನವರು ಕೂಡ ಅದನ್ನು ಡಿಫೆಂಡ್ ಮಾಡ್ತಾರೆ. ಈ ರೀತಿಯಾದಂತಹ ಒಂದು ಟಿಪ್ಪು ಸುಲ್ತಾನ್ ಸರ್ಕಾರ ಬಂದು ಕೂತಿದೆ. ಕಂಪ್ಲೀಟ್ ಆಗಿ ಕರ್ನಾಟಕವನ್ನ ಇಸ್ಲಾಮೀಕರಣ ಮಾಡಲೇಬೇಕು ಅಂತ ಹುನ್ನಾರವನ್ನಿಟ್ಟು ಎಲ್ಲದರಲ್ಲೂ ಮುಸ್ಲಿಮ್ಸ್ನ ತರ್ತಾ ಇದ್ದಾರೆ. ಈ ಬಾರಿ ಎಕ್ಸಿಬಿಷನ್ ಅಧ್ಯಕ್ಷ ಕೂಡ ಆತನು ಕೂಡ ಮುಸ್ಲಿಮೇ.
ನೋಡಿ ಹೆಂಗಿದೆ, 80% of the exhibition stalls ನಿಮಗೆ ಹೋದ್ರೆ ಅಲ್ಲಿ ಕಾಣೋದೆಲ್ಲ ನಮ್ಮ ಹಿಂದೂಗಳ ಕಲಾಕೃತಿಗಳು, ಹಿಂದೂಗಳ ಒಂದು ಮಾನ್ಯುಮೆಂಟ್ಗಳು, ಹಿಂದೂಗಳ ಒಂದು ದೊಡ್ಡ ದೊಡ್ಡ ಸೆಟ್ಗಳು ಕಾಣ್ತದೆ. ಆದ್ರೆ ಅಲ್ಲಿರುವಂತ 80% of the stalls belongs to Muslims. ಈ ರೀತಿ ಹಿಂದೂಗಳಿಗೆ ಮೋಸ ಮಾಡಬೇಕು ಅಂತ ರಾಜ್ಯ ಸರ್ಕಾರನೇ ಪ್ರಾಯೋಜಿತ ಮಾಡಿದ್ಮೇಲೆ ಅವ್ರು ನಮಗೆ ಮೋಸ ಮಾಡದೆ ಬಿಡ್ತಾರ? ಅದು ಹಿಂದೂಗಳ ಹೆಸರು ಹಾಕಿಟ್ಕೋಬೇಕು. ಮೋಸ ಮಾಡೋದಿದ್ರೆ ಅಥವಾ ವ್ಯಾಪಾರ ಮಾಡೋದ್ರೆ ಧೈರ್ಯವಾಗಿ ನಿಮ್ಮ ಮುಸ್ಲಿಂ ಹೆಸರುಗಳನ್ನ ಇಡಿ. ಅದು ಬಿಟ್ಟು ಹಿಂದೂಗಳ ಹೆಸರನ್ನಿಟ್ಟು ಹಿಂದೂಗಳನ್ನ ಯಾಮಾರಿಸುವಂತ ಕಾರ್ಯಕ್ರಮ ಯಾಕೆ? ಈ ಎಕ್ಸಿಬಿಷನ್ ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದು ಓಪನಿಂಗ್ ಸೆರೆಮನಿ ಮಾಡಿದ್ರು, ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡಿದವರಿಗೆ ಎಲ್ಲ ವಿಷಯಗಳು ಗೊತ್ತಿಲ್ಲದೆ ಇರುತ್ತಾ? ಎಲ್ಲಾ ಪ್ರಾಯೋಜಿತ. ಸಂಪೂರ್ಣವಾಗಿ ಈ ಸತಿ exhibition 80% of the exhibition stalls ಬಂದು ನಿಮಗೆ ಮುಸ್ಲಿಮರದೇ ಆಗಿದೆ. ನೀವು ಗಮನಿಸಬೇಕಾದ್ರೆ, ಮತ್ತೆ ನೀವು ಈ ಸತಿ ಪ್ರತಿ ಸತಿ ಏನೇ ಪರ್ಚೇಸ್ ಮಾಡೋ ಅಥವಾ ಯಾವುದೇ ಹೋಟೆಲ್ಗೆ ಹೋದ್ರೆ ನೀವು ಅಲ್ಲಿ ಎಕ್ಸಿಬಿಷನ್ ಒಳಗಡೆ ಅಲ್ಲಿ ನೀವು ಸ್ಕ್ಯಾನ್ ಮಾಡಿ ಅಲ್ಲಿ ಹೆಸರು, ಒರಿಜಿನಲ್ ಹೆಸರು ಯಾರ್ದು ಅಂತ ತಿಳ್ಕೊಂಡು ಆ ನಂತರ ಖರೀದಿ ಮಾಡೋದು ಅಥವಾ ಹೋಟೆಲ್ಗೆ ಹೋಗೋದು ಅಂತ ಇದನ್ನು ನೋಡಿ ಮಾಡಿ. ಈ ಬಾರಿ ನಿಮಗೆ ಬಹಳ ಮೋಸ ಆಗಲಿದೆ. ಈ ಮೋಸನ ತಪ್ಪಿಸಿ, ಮುಸ್ಲಿಮರಿಂದ ನಿಮಗೆ ಆಗುವಂತ ಮೋಸನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನೀವು ಎಚ್ಚರವಾಗಿರಬೇಕು. ಮತ್ತು ರಾಜ್ಯ ಸರ್ಕಾರವೇ ನಿಮ್ಮ ಮೇಲೆ ಈ ರೀತಿಯಾದಂತಹ ಕೆಲಸ ಹಿಂದೂಗಳನ್ನ ಹಾಳು ಮಾಡಬೇಕು ಅಂತ ಹೊರಟಿರ್ಬೇಕಾದ್ರೆ ನೀವು ಎಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡಬೇಕು. ಇಷ್ಟು ಹೇಳ್ತಾ ನಾನು ನಿಮಗೆ ಧನ್ಯವಾದಗಳು ಸಲ್ಲಿಸ್ತೀನಿ. ಎಚ್ಚರವಾಗಿರಿ, ದಸರಾವನ್ನ ಆನಂದಿಸಿ.